ಈ ದಿನ ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಹಾಗೂ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ದೇವರಾಯ ಸಮುದ್ರ ಒಂದು ಗ್ರಾಮ ಪಂಚಾಯತಿ ಸಹಯೋಗ ಮತ್ತು ಜನರಮಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಅಂತ ಹೇಳ್ಬಿಟ್ಟು ಬೆಂಗಳೂರಿಂದ ಒಂದು ಕಾರ್ಯಕ್ರಮವನ್ನ ಎರಡು ದಿವಸಗಳ ಕಾರ್ಯಕ್ರಮವನ್ನ ಇಲ್ಲಿ ದೇವರಾಯ ಸಮುದ್ರದ ಕೆರೆಯಲ್ಲಿ ನಾವು ಜಲಸಾಹಸ ಮತ್ತು ಭೂ ಸಾಹಸ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ತಾ ಇದ್ದೀವಿ ಇದು ವಿದ್ಯಾರ್ಥಿಗಳಿಗೆ ಆಯೋಜನೆ ಮಾಡ್ತಿ ಮಾಡಿರತಕ್ಕಂತ ಕಾರ್ಯಕ್ರಮ ಆ ಏನ್ ಎರಡು ದಿವ್ಸ ಕಾರ್ಯಕ್ರಮ ಇರುತ್ತೆ ಜಲಸಾಹಸದಲ್ಲಿ ನಾವು ಏನು ಇದೆಲ್ಲ ಇಕ್ವಿಪ್ಮೆಂಟ್ಸ್ ಬಂದಿದಾವೆ ಇದೆಲ್ಲ ಚಿತ್ರದುರ್ಗ ನಮ್ದು ಟ್ರೈನಿಂಗ್ ಸೆಂಟರ್ ಇದೆ ಅಲ್ಲಿಂದ ಒಂದು ಇಕ್ವಿಪ್ಮೆಂಟ್ಸ್ ಎಲ್ಲ ತರಿಸಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದೀವಿ ಎಲ್ಲ ಮಕ್ಕಳಿಗೆ ಇದೊಂದು ಅವೇರ್ನೆಸ್ ಪ್ರೋಗ್ರಾಮ್ ನಮ್ಮ ಇಲಾಖೆ ಏನು ಕಾರ್ಯಕ್ರಮಗಳನ್ನ ಯಾವ್ಯಾವ ರೀತಿ ಕಾರ್ಯಕ್ರಮಗಳಿದೆ ಅನ್ನೋದ್ರ ಬಗ್ಗೆ ಒಂದು ತಿಳು ತಿಳಿಸ್ಕೊಡೋ ಒಂದು ಕಾರ್ಯಕ್ರಮ ಆಗಿರ್ತದೆ ನಾಳೆ ಏನ್ ಮಾಡ್ತಾರೆ ಮಕ್ಕಳೆಲ್ಲ ಒಂದು ಏನು ಟ್ರಕ್ಕಿಂಗ್ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಇರುತ್ತೆ ಬೆಟ್ಟ ಹತ್ತೋದು ಮತ್ತೆ ಕ್ಲೈಂಬಿಂಗ್ ಈ ಎರಡು ಕಾರ್ಯಕ್ರಮಗಳನ್ನ ನಾಳೆ ಒಂದು ವ್ಯವಸ್ಥೆ ಮಾಡಿದೀವಿ ಈ ಒಂದು ಎಲ್ಲಾ ಕಾರ್ಯಕ್ರಮಗಳಲ್ಲಿ ಎಲ್ಲ ಗಳು ಭಾಗವಹಿಸ್ಬೇಕು ಅವರು ಸಕ್ರಿಯವಾಗಿ ಇದನ್ನ ಪ್ರಯೋಜನ ಪಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಜಲ ಕ್ರೀಡೆಗಳಲ್ಲಿ ಏನು ರಾಫ್ಟ್ಸ್ ಇದೆ ಮತ್ತೆ ಕಯಾಕ್ಸ್ ಇಬ್ಬರೇ ಹೋಗಿ ಬರುವಂತದ್ದು ಒಂದು ಅವರು ಏನು ರೋ ಮಾಡ್ಕೊಂಡು ಹೋಗುವಂತದ್ದು ಇರುತ್ತೆ ಎಲ್ಲಾ ಎಕ್ವಿಪ್ಮೆಂಟ್ಸ್ ಗಳು ಇಲ್ಲಿ ನಮ್ಮಲ್ಲಿ ಲಭ್ಯ ಇದೆ ಹಾಗಾಗಿ ಎಲ್ಲ ಒಂದು ಸ್ಟೂಡೆಂಟ್ಸ್ ಉಪಯೋಗ ಮಾಡ್ಕೋಬಹುದು ಸರ್ ಈ ಒಂದು ಜಲಸಾಹಸ ಕ್ರೀಡೆಗಳನ್ನ ಆಯೋಜನೆ ಮಾಡ್ಲಿಕ್ಕೆ ಒಂದು ನಮ್ಮ ಜನರಲ್ ತಿನ್ಮಯ ರಾಷ್ಟ್ರೀಯ ಸಾಹಸ ಅಕಾಡೆಮಿ ಅಂತಿದೆ ಆ ಅಕಾಡೆಮಿ ನಮ್ದು ನಿರಂತರವಾಗಿ ಒಂದು ಜಲ ಕ್ರೀಡೆಗಳನ್ನ ಕಾರ್ಯಕ್ರಮಗಳನ್ನ ಮುರಿತವಾಗಿರೋ ತಜ್ಞರೇ ಇದನ್ನ ಆಯೋಜನೆ ಮಾಡುವಂತದ್ದು ಅವರೆಲ್ಲ ತುಂಬಾ ಟ್ರೈನ್ ಅಪ್ ಆಗಿದ್ದಾರೆ ಅವ್ರ ಕಡೆಯಿಂದ ಮಾಡಿಸ್ತಾರೋದ್ದು ಯಾವ್ದೇ ರೀತಿ ಭಯ ಬೀಳೋ ಅವಶ್ಯಕತೆ ಇಲ್ಲ ಎಲ್ಲಾ ವಿದ್ಯಾರ್ಥಿಗಳು ಅದಕ್ಕೆ ಆ ಏನು ಆ ಭದ್ರತೆಗಾಗಿ ಒಂದು ಅಹ್ ಇದನ್ನ ಲೈಫ್ ಜಾಕೆಟ್ ಅಂತ ಹೇಳ್ತಾರೆ ಅದನ್ನ ಹಾಕೊಂಡೇ ಹೋಗ್ಬೇಕಾಗತ್ತೆ ನೀರ್ ಇಳಿಬೇಕಾದ್ರೆ ಆ ಭದ್ರತೆಯಿಂದ ನಾವು ಎಲ್ಲಾ ವಿದ್ಯಾರ್ಥಿಗಳನ್ನು ಒಂದು ಏನ ಸುರಕ್ಷಿತವಾಗಿ ನಾವು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾ ಇದ್ವಿ ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು ಇನ್ನೂರ ಐವತ್ತು ಮುನ್ನೂರು ಜನ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಇವತ್ತು ಆ ಪ್ರಥಮ ದರ್ಜೆ ಕಾಲೇಜ್ ಆಗಿರ್ಬೋದು ಈ ಪಕ್ಕದಲ್ಲಿ ವಸತಿಯುತ ಏನೋ ಕಾಲೇಜ್ ಇದೆ ಆ ಕಾಲೇಜಿನ ಮಕ್ಕಳು ನಮ್ಗೆ ನಮ್ ಜೊತೆ ಇದ್ದಾರೆ ಹಾಗೆ ಐ ಕಾಲೇಜಿನ ಪ್ರಾಂಶುಪಾಲರು ನಮ್ ಜೊತೆ ಇದ್ದಾರೆ ಅವರ ಕಾಲೇಜ ವಿದ್ಯಾರ್ಥಿಗಳು ಎಲ್ಲರೂ ಇಲ್ಲಿ ಸೇರಿದ್ದಾರೆ ಈ ಒಂದು ಕಾರ್ಯಕ್ರಮದ ಪ್ರಯೋಜನವನ್ನ ಪಡಿಲಿಕ್ಕೆ ಸರ್ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಂದು ಏನು ನಮ್ಮ ಇಲಾಖೆಯಿಂದ ತರಬೇತಿಗಳನ್ನ ಆಯೋಜನೆ ಮಾಡ್ತೀವಿ ಸೊ ಆ ತರಬೇತಿಯಲ್ಲೂ ಅವರು ಭಾಗವಹಿಸಬಹುದು ಈ ಒಂದು ಹೇಗಿರುತ್ತೆ ಒಂದು ಜಲ ಕ್ರೀಡೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಡ್ತಾ ಇದೀವಿ ಅವ್ರು ಮುಂದಿನ ದಿನಗಳಲ್ಲಿ ನಮ್ಮ ಚಿತ್ರದುರ್ಗ ಇದೆ ಅಲ್ಲಿ ತರಬೇತಿಯನ್ನ ತಗೋಬಹುದು ಏನು ಏಳು ದಿವಸ ಕಾಲ ಕಾಲ ಹದಿನೇಳು ಹದಿನಾಲ್ಕು ದಿವಸ ಕಾಲ ಕಾಲ ಆ ತರಬೇತಿಗಳನ್ನ ಮಾಡ್ತೀವಿ ಏನು ಬೇಸಿಕ್ ತರಬೇತಿ ಅಡ್ವಾನ್ಸ್ ತರಬೇತಿಗಳನ್ನ ಮಾಡ್ತೀವಿ ಇಲಾಖೆಯಿಂದ ಪ್ರಮಾಣ ಪತ್ರ ಕೊಡ್ತಾ ಇದ್ವಿ ಆಮೇಲೆ ಮಕ್ಳಿಗೆಲ್ಲ ಈಗಾಗಲೇ ನಾವು ಕ್ಯಾಪ್ ಅನ್ನ ಕೊಟ್ಟಿದೀವಿ ಅವ್ರದೊಂದು ಸರ್ಟಿಫಿಕೇಟ್ ಸಿಗುತ್ತೆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುತ್ತೆ ಹೌದು ಏನಂತಂದ್ರೆ ಈ ಗ್ರಾಮಾಂತರ ಪ್ರದೇಶದಲ್ಲಿ ಇವ್ರಿಗೆ ಯಾವ್ದು ಯಾರಿಗೂ ಅವಕಾಶ ಇರಲ್ಲ ಇಂತ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ನಾವೆಲ್ಲ ದೂರ ದೂರಕ್ಕೆ ಹೋಗ್ಬೇಕಾಗ್ ಬರುತ್ತೆ ಸೊ ಹಾಗಾಗಿ ನಾವು ನಮ್ಮ ಎಕ್ವಿಪ್ಮೆಂಟ್ಸ್ ಏನ್ ತಂದು ಇಲ್ಲಿ ಮಾಡ್ತಾ ಇದೀವಿ ಎಲ್ಲಾ ಮಕ್ಳಿಗೂ ಇದರಿಂದ ಪ್ರಯೋಜನ ಆಗ್ತದೆ ಇಂತಾದ್ ಒಂದು ಕ್ರೀಡೆಯನ್ನ ನಾವು ಮಾಡಬಹುದು ನೋಡ್ಬೋದು ಆದ್ರ ಅನುಭವನ ಪಡಿಬಹುದು ಅನ್ನೋದು ಉದ್ದೇಶ ಆಗಿರುತ್ತೆ ಸೊ ಮಕ್ಳಿಗೂ ಇದು ನಮ್ಮ ಇಲಾಖೆಯಿಂದ ಮಾಡ್ತಾ ಇರೋದಕ್ಕೆ ಅವರು ಮುಂದಿನ ದಿನಗಳಲ್ಲಿ ಭಯ ಭಯದಿಂದ ಭಯ ಇಲ್ದೇನೆ ಅವರು ನಮ್ಮ ಕಾರ್ಯಕ್ರಮಗಳಲ್ಲಿ ನಾವು ಬರ್ತೀವಿ ಭಾಗವಹಿಸ್ತೀವಿ ಅಂತ ಅವರು ನಿರ್ಧಾರ ಮಾಡಬಹುದು ಸರ್ ನಮ್ಮ ಇಲಾಖೆಯಿಂದ ಬಹಳಷ್ಟು ಕ್ರೀಡಾ ಕಾರ್ಯಕ್ರಮಗಳಿರುತ್ತೆ ಆ ನಿರಂತರವಾಗಿ ವರ್ಷ ಪೂರ್ತಿ ಕಾರ್ಯಕ್ರಮಗಳು ದಸರಾ ಕ್ರೀಡಾಕೂಟ ಆಗಿರ್ಬೋದು ಆಮೇಲೆ ಯುವಜನೋತ್ಸವ ಒಂದು ಉತ್ಸವವನ್ನು ಮಾಡ್ತೀವಿ ಹಾಗಾಗಿ ಮತ್ತೆ ಮಹಿಳಾ ಕ್ರೀಡಾ ಮಹಿಳೆಯರಿಗೂ ಇರುತ್ತೆ ಮತ್ತೆ ಸರ್ಕಾರಿ ನೌಕರರಿಗೂ ಕ್ರೀಡಾಕೂಟಗಳನ್ನ ಮಾಡ್ಕೊಂಡು ಬರ್ತಾ ಇದ್ವಿ ಇದು ನಂದು ನಮ್ದು ಇಲಾಖೆದ ಪ್ರತಿ ವರ್ಷದ ಕಾರ್ಯಕ್ರಮ ಅಡ್ವೆಂಚರ್ ಪ್ರೋಗ್ರಾಮ್ ಅಂತ ಇದೇ ಫಸ್ಟ್ ಟೈಮ್ ಮಾಡಿರೋದು ಸೊ ಹಾಗಾಗಿ ಡಿ ಸಿ ಅವ್ರು ಹೇಳಿದ್ದಾರೆ ಎಲ್ಲೆಲ್ಲಿ ಕೆರೆಗಳಿದಾವೆ ಅಲ್ಲಿ ಒಳ್ಳೆ ನೀರು ಇರೋದ್ರಿಂದ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಾವು ಅದನ್ನ ನಿರಂತರ ಶಾಶ್ವತವಾಗಿ ಒಂದು ಸೆಂಟರ್ ಅನ್ನ ಮಾಡಿಕೊಂಡು ಪ್ರಸ್ತಾವನೆ ಕಳಿಸ್ಬಹುದು ಅಂತ ಹೇಳಿದ್ದಾರೆ ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಇಂತ ಅಡ್ವೆಂಚರ್ ಕಾರ್ಯಕ್ರಮ ಹಾಗೂ ಇಂತ ಕೆರೆ ಎಲ್ಲೂ ಸಿಗಲ್ಲ ಮುಂದಿನ ದಿನಗಳಲ್ಲಿ ಡಿ ಸಿ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಇಲ್ಲಿ ಒಂದು ಕ್ಯಾಂಪ್ ಶಾಶ್ವತವಾಗಿ ನಡೀತಾ ಇರುವ ಹಾಗೆ ಒಂದ್ ಎರಡ್ ಸರಿ ಮೂರ್ ಸರಿ ನಡೀತಾ ಇರುವ ಹಾಗೆ ನಾವು ರಿಕ್ವೆಸ್ಟ್ ಮಾಡಬೇಕು ಮೇಡಮ್ ಅವರಲ್ಲಿ ಕೇಳ್ಕೊಂಡಿದೀವಿ ಆಲ್ರೆಡಿ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಅದಕ್ಕೆ ಬೇಕಾಗಿರುವಂತ ಒಂದು ಆ ಸಿದ್ಧತೆ ಏನ್ ಮಾಡ್ಕೋಬೇಕು ಅನ್ನೋದನ್ನ ಡೀಟೇಲ್ಸ್ ಕೊಡಿ ಅಂತ ಹೇಳಿದ್ದಾರೆ ಮೇಡಮ್ ಅವರು ಹೌದು ಮಾಡಬಹುದು ಅದಕ್ಕೆ ಆದಂತ ನಾವು ಅನುದಾನಗಳನ್ನ ಇಟ್ಕೊಂಡು ಆ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಬೋದು ಥ್ಯಾಂಕ್